ಇನ್ನೇನು ರಕ್ಷಾ ಬಂಧನ ಹಬ್ಬ ಹತ್ತಿರ ಬಂದೇ ಬಿಡ್ತ್ರಿ. ಹಬ್ಬಕ್ಕೆಂದು ಕಡಿಮೆ ಹಾಗೂ ಹೋಲ್ಸೇಲ್ ದರದಲ್ಲಿ ಯೂನಿಕ್ ಹಾಗೂ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ರಾಖಿಗಳನ್ನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ನೇಕಾರ ನಗರಿ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದ ಹತ್ತಿರದ ಸಿದ್ದೇಶ್ವರ ಬ್ಯಾಂಕ್ ನ ಪಕ್ಕದಲ್ಲೇ ಲೊಕೇಟ್ ಆಗಿರ್ತಕ್ಕಂಥ ದಿಲೀಪ್ ಚಿಂಡಕ್ ಅವರ ಚಿಂಡಕ್ಸ್ JR creations ಗೆ ಬಂದದೀವ್ರಿ. ಇವರು ಸುಮಾರು 3 ವರ್ಷಗಳಿಂದ ಯಶಸ್ವಿಯಾಗಿ ಈ ಒಂದು ಅಂಗಡಿಯನ್ನ ನಡೆಸ್ಕೊಂಡು ಬರಾಕತ್ತಾರಿ. ಬರುವ ಇದೇ ರಕ್ಷಾ ಬಂಧನ ಹಬ್ಬಕ್ಕೆಂದು ಕರ್ನಾಟಕದ ಜನತೆಗೆ ಭರ್ಜರಿ ಆಫರ್ಸ್ ಗಳನ್ನ ಕೊಡಕತ್ತಾರೆ. ಇವರಲ್ಲಿ ಫ್ರೆಂಡ್ಶಿಪ್ ಡೇಗೆಂದು ವಿಶೇಷವಾಗಿರ್ತಕ್ಕಂಥ ಬ್ಯಾಂಡ್ಸ್ ಗಳು, ಯುನಿಕ್ ಆಗಿರ್ತಕ್ಕಂಥ ಬ್ರೇಸ್ಲೆಟ್ಸ್, ರಿಂಗ್ಸ್ ಹಾಗೂ ರಿಬ್ಬನ್ ಗಳು ಕೈಗೆಟುಕೋ ಬೆಲೆಯಲ್ಲಿ ಸಿಗ್ತಾವ್ರಿ. ಇನ್ನು ರಾಖಿಗಳ ಕಲೆಕ್ಷನ್ಸ್ ಗೆ ಅಂತ ಬಂದ್ರೆ ಇವರು 1000ಕ್ಕೂ ಅಧಿಕ ವೆರೈಟಿ ಇರ್ತಕ್ಕಂಥ ರಾಖಿಗಳ ಕಲೆಕ್ಷನ್ಸ್ ಗಳನ್ನ ಇರಿಸ್ಯಾರಿ. ಇವರಲ್ಲಿ 3 ರೂಪಾಯಿದಿಂದ ಹಿಡಿದು 200 ರೂಪಾಯಿವರೆಗೂ ಎಲ್ಲ ತರದ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ರಾಖಿಗಳು ಸಿಗ್ತಾವ್ರಿ. ಇವರಲ್ಲಿ ಹ್ಯಾಂಡ್ ಮೇಡ್ ರಾಖಿಗಳು, ಸ್ಪೆಷಲ್ ಕಲ್ಕತ್ತಾ ಸ್ಟೋನ್ ರಾಖಿಗಳು, ನಾರ್ಮಲ್ ರಾಖಿ, ಪೆಂಡೆಂಟ್ ರಾಖಿ, ಬ್ರಾಸ್ಲೆಟ್ ರಾಖಿಗಳು, ಸಿಲ್ವರ್ ಪಾಲಿಶ್ಡ್ ರಾಖಿ, ಭಯ್ಯಾ ಭಾಭಿ ರಾಖಿ ಸೇರಿದಂತೆ ಹೀಗೆ ಇನ್ನು ಅನೇಕ ತರದ ವೆರೈಟಿ ಇರ್ತಕ್ಕಂಥ ರಾಖಿಗಳು ಹೋಲ್ಸೇಲ್ ದರದಲ್ಲಿ ಸಿಗ್ತಾವ್ರಿ. ಇನ್ನು ಚಿಕ್ಕ ಮಕ್ಕಳಿಗೂ ಕೂಡ ಯೂನಿಕ್ ಹಾಗೂ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ರಾಖಿಗಳು ಕೂಡ ಸಿಗ್ತಾವ್ರಿ. ಇನ್ನು ಇವರ ಇನ್ನೊಂದು ಸ್ಪೆಷಲ್ ಏನು ಅಂತ ಅಂದ್ರೆ, ನೀವು ಇವರಿಗೆ ನಿಮ್ಮ ಫೋಟೋನ ಕೊಟ್ಟು ರಾಖಿಯನ್ನ ಆರ್ಡರ್ ಮಾಡಿದ್ರೆ ಈ ರೀತಿ ಇರ್ತಕ್ಕಂಥ ಕಸ್ಟಮೈಸ್ ಫೋಟೋ ರಾಖಿಗಳನ್ನ ರೆಡಿ ಕೂಡ ಮಾಡಿ ಕೊಡ್ತಾರೆ. ಇನ್ನು ಅಂಗಡಿ ವ್ಯಾಪಾರಸ್ಥರು ಇಲ್ಲಿಗೆ ಬಂದು ರಾಖಿಗಳನ್ನ ಹೋಲ್ಸೇಲ್ ರೀತಿಯಲ್ಲಿ ಖರೀದಿ ಮಾಡಿದ್ರೆ ಅವರಿಗೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಅನ್ನು ಸಹ ಕೊಡಕತ್ತಾರೆ. ಹಾಗೇನೆ ಇವರು ಆಲ್ ಓವರ್ ಕರ್ನಾಟಕ ರಾಖಿಗಳನ್ನ ಡೆಲಿವರಿ ಕೂಡ ಮಾಡ್ತಾರೆ. ಸೊ ಮತ್ತೆ ತಡ ಮಾಡ್ತೀರಿ? ಜಲ್ದಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಇಂದೇ ಈ ಒಂದು ಅಂಗಡಿಗೆ ಭೇಟಿ ನೀಡಿ ನಿಮ್ಮಿಷ್ಟದ ಅಟ್ರಾಕ್ಟಿವ್ ಹಾಗೂ ಯೂನಿಕ್ ಆಗಿರ್ತಕ್ಕಂಥ ರಾಖಿಗಳನ್ನ ಖರೀದಿ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದೆ ಇದೇ ತರದ ವಿಡಿಯೋದೊಳಗೆ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.